ಉತ್ಪಾದನೆ ಆಗುತ್ತೆ ಅಂತಕ್ಕಂಥ ಎಲ್ಲವನ್ನು ಮಾಡಲಿಕ್ಕೆ ಸಾಧ್ಯತೆ ಆಯಿತು. ಅಂದರೆ ಅವ್ರ ಇತಿಹಾಸದ ಅರಿವು ಅಷ್ಟು ಚೆನ್ನಾಗಿತ್ತು. ಈಗ ಪ್ರತಿಯೊಬ್ಬರಿಗೂ ಇತಿಹಾಸ ಅಂತಕ್ಕಂಥದ್ದು ಬೇಕೇ ಬೇಕಾಗುತ್ತೆ. ನಾವು ಇವೆಲ್ಲ ನೋಡ್ತಾ ಇದ್ದಾಗ ಏನನ್ಸುತ್ತೆ, ಯಾವುದೋ ಶಿಲ್ಪಗಳು ಏನೋ ಕೆತ್ತಿದ್ದಾರೆ, ಅವ್ರ ಅವಶ್ಯಕತೆ ಇದೆ ಅಂತ ಹೇಳ್ಬೋದು. ಬಹುಶಃ ಇಡೀ ಭಾರತದಲ್ಲಿ ನಾವೇನಾದರೂ ವೀರಗಲ್ಲುಗಳ ಬಗ್ಗೆ, ಮಾಸ್ತಿಗಲ್ಲುಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋದರೆ, ಅಥವಾ ಪ್ರಾಗ್ ಇತಿಹಾಸದ ಬಗ್ಗೆ, ಪ್ರಾಗ್ ಇತಿಹಾಸ ಅಂದರೆ ಇದು ಐತಿಹಾಸಿಕ ಆಧಾರದ ಇಲ್ಲದಿರ್ತಕ್ಕಂಥ ಸಂದರ್ಭ, ಕೇವಲ ಗೋರಿಗಳು, ಶಿಲೆಗಳು, ಕಲ್ಲುಗಳು, ಮಡಿಕೆ ಚೂರುಗಳು, ನಾಣ್ಯ, ಅದ್ರ ಮೇಲೆ ಆಧಾರ ಮಾಡ್ಕೊಂಡು ಇತಿಹಾಸ ಬರೀತಾರೆ, ಅದು ಪ್ರಾಗ್ ಇತಿಹಾಸ ಅಂತ ಹೇಳ್ತೀವಿ. ಅಂಥ ಇತಿಹಾಸದ ನೆಲೆಗಳನ್ನು ನೋಡ್ತಾ ಹೋದರೆ ಇಡೀ ಭಾರತದಲ್ಲಿ ತಮಿಳುನಾಡು ಮೊದಲನೇ ಸ್ಥಾನ ಪಡೆಯುತ್ತೆ, ತದನಂತರದ ಕರ್ನಾಟಕ ಎರಡನೇ ಸ್ಥಾನ ಪಡೆಯುತ್ತೆ. ಇನ್ನು ಕರ್ನಾಟಕ ವಿಚಾರಕ್ಕೆ ಬಂದರೆ ಪ್ರಾಗ್ ಇತಿಹಾಸ ನೆಲೆಗಳಿರ್ತಕ್ಕಂಥದ್ದು ದಕ್ಷಿಣ ಕರ್ನಾಟಕ ಭಾಗದಲ್ಲಿ ವಿಶೇಷವಾಗಿ ತುಮಕೂರು, ಗೌರಿಬಿದನೂರು, ಬೆಂಗಳೂರು ಗ್ರಾಮಾಂತರ, ಬಳ್ಳಾರಿ ಈ ಪ್ರದೇಶಗಳಲ್ಲಿ ಹೆಚ್ಚು ಕಾಣ್ತಾ ಹೋಗ್ತವೆ. ಅಂಥದ್ರಲ್ಲಿ ನಮ್ಮ ಹೊಸಕೋಟೆ ಅಂತಕ್ಕಂಥದ್ದು ಸಹ ಪ್ರಾಗ್ ಇತಿಹಾಸ ನೆಲೆಗಳಲ್ಲಿ ಅತಿ ಪ್ರಾಚೀನವಾದ ಪ್ರಾಗ್ ಇತಿಹಾಸ ನೆಲೆ ಕರ್ನಾಟಕದಲ್ಲಿದ್ದರೆ ಅಂಥದ್ರಲ್ಲಿ ಸ್ಥಾನ ಪಡ್ಕೊಂಡಿರ್ತಕ್ಕಂಥ ಒಂದು ಪ್ರದೇಶ ಯಾವುದು? ವೈ.ಎನ್.ಹೊಸಕೋಟೆ, ಯಲ್ಲಪ್ಪನಾಯಕರ ಹೊಸಕೋಟೆ ಅಂತಕ್ಕಂಥದ್ದು ಪ್ರಾಗ್ ಇತಿಹಾಸದಲ್ಲಿ ಇಡೀ ರಾಜ್ಯದಲ್ಲೇ ಕೇವಲ 13 ನೆಲೆಗಳು ಕಂಡುಕೊಳ್ತಾರೆ. ಆ 13 ನೆಲೆಗಳಲ್ಲಿ ಇದು ಒಂದು ನೆಲೆ. ಕರ್ನಾಟಕದ ಪ್ರಾಗ್ ಇತಿಹಾಸ ನೆಲೆಗಳಲ್ಲಿ ಪ್ರಾಚೀನವಾದ ನೆಲೆಗಳಾಗಿ ಇರ್ತಕ್ಕಂಥದ್ದು ವೈ.ಎನ್.ಹೊಸಕೋಟೆಯ ನೆಲೆ. ಅದು ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ಬೆಟ್ಟ ಕಾಣ್ತಾ ಇದೆಯೋ ಎಲ್ಲರಿಗೂ ಗೊತ್ತಿದೆಯಲ್ಲ, ಆ ಬೆಟ್ಟದ ಹಿಂಭಾಗಕ್ಕೆ ಹೋದರೆ ಅಲ್ಲಿ ಇವತ್ತಿಗೂ ಆ ನೆಲೆಗಳಲ್ಲಿ, ಆ ಜಮೀನುಗಳಲ್ಲಿ ಮಣ್ಣನ್ನು ಅಗೆದ್ರೆ ಮಡಿಕೆ ಚೂರು ಸಿಗುತ್ತೆ, ಕಲ್ಲಿನ ಚೂರು ಸಿಗುತ್ತೆ, ಗುಂಡುಕಲ್ಲು ಸಿಗುತ್ತೆ, ಬೂದಿ ಸಿಗುತ್ತೆ. ಅವೆಲ್ಲವೂ ಸಹ ದೊಡ್ಡ ದೊಡ್ಡ ಮೂಳೆ ಸಿಗುತ್ತೆ. ಮೂಳೆ ಗೊತ್ತಿದೆಯಲ್ಲ, ಅವು ಎಷ್ಟು ದೊಡ್ಡ. ನಾವು ಹೋಗೋದು ಸಂಶೋಧನೆ ಮಾಡಿ ನೋಡಿದಾಗ ಒಬ್ಬ ಮನುಷ್ಯ ಅವತ್ತು 6 ಅಡಿ ಇದ್ದ, 7 ಅಡಿ, 8 ಅಡಿ ಇದ್ದ ಅಂತ ಹೇಳ್ತಾ ಇರ್ತಾರೆ ದೊಡ್ಡವರು. ಅದಕ್ಕೆಲ್ಲಕ್ಕೂ ಸಾಕ್ಷಿಗಳು ಸಿಗ್ತಾ ಇದೆ ನಮ್ಮಲ್ಲಿ. ಒಂದೊಂದು ಹಲ್ಲು ಇಷ್ಟಿಷ್ಟು ಉದ್ದ ಇರ್ತಕ್ಕಂಥ ಮನುಷ್ಯನ ಹಲ್ಲು, ಇಷ್ಟಿಷ್ಟು ಉದ್ದ ಇರ್ತಕ್ಕಂಥ ಕೈ ಮೂಳೆ, ದೊಡ್ಡ ಮೂಳೆ, ಅವನ್ನೆಲ್ಲ ನಾವು ನೋಡ್ತಾ ಕಾರ್ಬನ್ ಡೇಟ್ ಹಾಕಿ ನೋಡಿದ್ರೆ, ಅದು ಅಬ್ಸರ್ವ್ ಮಾಡಿದ್ರೆ ಇಷ್ಟುದ್ದ ಮನುಷ್ಯ ಇದ್ದನ, ಇದು ಇದ್ದ ಅನ್ನೋದಕ್ಕೆ ಸಾಕ್ಷಿಗಳು ಇವತ್ತಿಗೂ ನಮಗೆ ಸಿಗ್ತಾ ಹೋಗುತ್ತೆ. ಅಂದರೆ ಈ ಹಿಂದೆ ಆದಿಮಾನವ ವಾಸ ಮಾಡಿರ್ತಕ್ಕಂಥ ನೆಲೆಗಳಲ್ಲಿ ವೈ.ಎನ್.ಹೊಸಕೋಟೆ ಸಹ ಒಂದು. ಕೇವಲ ವೈ.ಎನ್.ಹೊಸಕೋಟೆಯಲ್ಲಿ ಮಾತ್ರ ಇಲ್ಲ, ಸುತ್ತಮುತ್ತಲೂ ಇದೆ. ಬೂದಿ ಬೆಟ್ಟ ಇವತ್ತಿಗೂ ಪ್ರಾಗಿತಿಹಾಸ ನೆಲೆಗಳಿದೆ. ಬೂದಿ ಬೆಟ್ಟ, ರಾಚಮಾರನಹಳ್ಳಿ, ಯಲ್ಲಪ್ಪನಾಯಕನಹಳ್ಳಿ, ಸಾಸನಕುಂಟೆ, ಸೂಲನಾಯಕನಹಳ್ಳಿ, ಅಚ್ಚಮ್ಮನಹಳ್ಳಿ, ಈ ಕೋಲೇನಹಳ್ಳಿ, ತಿಮ್ಮಮ್ಮನಹಳ್ಳಿ, ಕೋತ್ಗಾನಹಳ್ಳಿ, ಇಂದ್ರಬೆಟ್ಟ, ಎಲ್ಲ ಪ್ರದೇಶಗಳು ಸಹ ನಮ್ಮ ಇತಿಹಾಸವನ್ನು ತಿಳಿಸ್ತಕ್ಕಂಥ, ಪ್ರಾಗಿತಿಹಾಸವನ್ನು ತಿಳಿಸ್ತಕ್ಕಂಥ ಸ್ಥಳಗಳು. ಇಂಥ ಅದ್ಭುತವಾದ ಸ್ಥಳಗಳು ನಮ್ಮಲ್ಲಿದೆ. ಇನ್ನು ಕೋಟೆ ಕೊತ್ತಲಗಳ ವಿಚಾರಕ್ಕೆ ಬಂದರೆ ಪ್ರತಿ ಊರಿಗೂ ಕೋಟೆ ಇದೆ ನಮ್ಮಲ್ಲಿ. ಪ್ರತಿ ಊರಿಗೂ ಕೋಟೆ ಇರ್ತಕ್ಕಂಥ ಅವಶ್ಯ ಸಿಗುತ್ತೆ. ಹೊಸಕೋಟೆ ಕೋಟೆ ಅಲ್ಲ ಸ್ವಲ್ಪ ಸ್ವಲ್ಪ ಕಾಣುತ್ತೆ. ಅಚ್ಚಮ್ಮನಹಳ್ಳಿ ಕೋಟೆ ಇದೆ, ಎಷ್ಟು ಜನ ನೋಡಿದಿರಾ? ಗೊತ್ತಿಲ್ಲ. ತಿಪ್ಪನಹಳ್ಳಿ ಕೋಟೆ ಇದೆ, ಎಷ್ಟು ಜನ ಗೊತ್ತಿದೆ? ಗೊತ್ತಿಲ್ಲ. ತಿಪ್ಪನದುರ್ಗ ಕೋಟೆ ಇದೆ. ಹೀಗೆ ಪ್ರತಿಯೊಂದು ಬೂದಿಬೆಟ್ಟ, ಎತ್ತಿನಹಳ್ಳಿ, ಸಾಸನಕುಂಟೆ, ರಂಗಸಮುದ್ರ, ನೀವು ಯಾವುದೇ ಹಳ್ಳಿ ತಗೊಳ್ಳಿ, ಪ್ರತಿಯೊಂದು ಊರಿಗೂ ಕೋಟೆ ಇದೆ, ಊರು ಬಾಗಿಲಿದೆ. ಹೊಸದುರ್ಗ, ಅದಕ್ಕೊಂದು ವಿಶೇಷವಾದ ಹೊಸ ದುರ್ಗ ಹೆಸರು ಗೊತ್ತದು? ಅದು ಬಿಡಿಸಿ ಹತ್ರ ನೋಡಿದ್ರಾ? ದುರ್ಗ ಅಂದ್ರೆ ಕೋಟೆ, ಹೊಸದಾಗಿ ಕಟ್ಟಿದ ದುರ್ಗ. ಏನಕ್ಕೆ ಕಟ್ಟಿದ್ರು ಅಂತ ಹೇಳಿದ್ರೆ, ಆ ಕಾಲದಲ್ಲಿ ಆರ್ಮಿಯನ್ನ, ಅವತ್ತಿನ ಸೈನಿಕರನ್ನ, ಮದ್ದುಗುಂಡುಗಳನ್ನ, ಆನೆಗಳನ್ನ, ಕುದುರೆಗಳನ್ನ ಇಡ್ಲಿಕ್ಕಾಗಿ ಕಟ್ಟಿರ್ತಕ್ಕಂಥ ದುರ್ಗ ಅದು ಹೊಸ ದುರ್ಗ. ಹೀಗೆ ಅದ್ಭುತವಾದ ಇತಿಹಾಸ ಪ್ರತಿಯೊಂದು ಊರಿಗೂ ನಮ್ಮಲ್ಲಿ ಕಾಣ್ತಾ ಹೋಗುತ್ತೆ. ಆದರೆ ಅದನ್ನು ಕೆದಕಿಲ್ಲ, ತಿಳ್ಕೊಂಡಿಲ್ಲ, ಹಾಗಾಗಿ ನಮ್ಗೆ ಗೊತ್ತಾಗಲ್ಲ. ಇತಿಹಾಸದಲ್ಲಿ ನೀವು ಹುಡುಕೊಂಡು ಆಸಕ್ತಿ ವಹಿಸ್ತಕ್ಕಂಥ ಹೋದರೆ ಒಂದೊಂದು ಸ್ಥಳಕ್ಕೂ ಒಂದೊಂದು ತನ್ನದೇ ಆದ ಇತಿಹಾಸ ಇರ್ತಕ್ಕಂಥ ಕಾಣ್ತಾ ಹೋಗ್ತೀವಿ. ಇನ್ನು ನಾವು ನೇರವಾಗಿ ಯಲ್ಲಪ್ಪ ನಾಯಕರ ಹೊಸಕೋಟೆಯ ಸ್ಮಾರಕಗಳು ಬರೋದಾದರೆ ಇಲ್ಲಿರ್ತಕ್ಕಂಥ ಎಲ್ಲ ಶಿಲ್ಪಗಳನ್ನು ನೋಡ್ತಾ ಹೋಗ್ತೀವಿ. ಇವನ್ನ ನಾವು ಸಹಜವಾಗಿ ಸ್ಮಾರಕ ಶಿಲ್ಪಗಳು ಅಂತ ಕರಿತೀವಿ ಇತಿಹಾಸದಲ್ಲಿ. ಏನು ಸ್ಮಾರಕ ಅಂದರೆ ಆ ವರ್ಡನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ಸಾಕು. ಸ್ಮಾರಕ ಯಾವುದನ್ನ ಸ್ಮರಣೆ ಮಾಡಲಿಕ್ಕಾಗಿ ಸ್ಥಾಪನೆ ಮಾಡಿದ್ವಿ ಅದು ಸ್ಮಾರಕ. ಸ್ಮರಣೆ ಅಂದ್ರೇನು? ಸ್ಮರಣೆ ನೆನಪಿಸ್ಕೊಳ್ಳೋದು, ಜ್ಞಾಪಿಸ್ಕೊಳ್ಳೋದು, ರೀಕಾಲ್ ಮಾಡ್ಕೊಳ್ಳತಕ್ಕಂಥದ್ದು ಸ್ಮರಣೆ. ಗೊತ್ತಿದೆ ವರ್ಡು? ಆ ಸ್ಮಾರಕ ಅಂತ ಹೇಳಿದ್ರೆ ಯಾವುದನ್ನ ಸ್ಮರಣೆ ಮಾಡಲಿಕ್ಕಾಗಿ ಆಗಿರ್ತಕ್ಕಂಥದ್ದು ಇದಾವೆ ಅಂತ ಕಲ್ಲುಗಳನ್ನು, ಅಂತ ಶಿಲ್ಪಗಳನ್ನು ಸ್ಮಾರಕ ಶಿಲ್ಪಗಳು ಅಂತ ಕರಿತಾ ಹೋಗ್ತೀವಿ. ಅದು ಕೋಟೆ ಆಗಿರ್ಬೋದು, ಕಲ್ಲಾಗಿರ್ಬೋದು, ದೇವಾಲಯ ಆಗಿರ್ಬೋದು, ಕಂಬ ಆಗಿರ್ಬೋದು, ಕಟ್ಟಡ ಆಗಿರ್ಬೋದು, ಇವನ್ನೆಲ್ಲವನ್ನು ನಾವು ಸ್ಮಾರಕಗಳಂತ ಕರಿತಾ ಹೋಗ್ತೀವಿ. ಇಲ್ಲಿ ನಾವು ಪ್ರಧಾನವಾಗಿ ತಗೊಳ್ತಕ್ಕಂಥದ್ದು ಇಲ್ಲಿ ವೀರಗಲ್ಲುಗಳನ್ನು, ಸ್ಮಾರಕ ಶಿಲ್ಪಗಳನ್ನು, ವಾಸ್ತುಗಲ್ಲುಗಳನ್ನು ತಗೊಳ್ತಾ ಹೋಗ್ತೀವಿ. ವೀರಗಲ್ಲುಗಳಲ್ಲಿ ಬಹಳಷ್ಟು ವಿಧ ಬರ್ತಾ ಹೋಗ್ತೆ. ಅವ್ರು ಯಾಕೆ ಹಾಕ್ತಾರೆ, ಯಾರು ಹಾಕ್ತಾರೆ, ಯಾವ ಉದ್ದೇಶಕ್ಕೆ ಹಾಕ್ತಾರೆ ಅಂತಕ್ಕಂಥದ್ದು ತಿಳ್ಕೊಳ್ತಾ ಹೋಗೋದಾದ್ರೆ, ಮೊದಲನೇದಾಗಿ ಲಾಸ್ಟಲ್ಲಿ ನೋಡಿ ಕಾಣುತ್ತಾ? ತೋರಿಸಿ ಸರ್, ಅದೇ ಲಾಸ್ಟ್ ಅದು ನೋಡಿದ್ದೀರಲ್ಲರೂ? ಅದು ನೋಡಿದ್ರು ಕಾಣುತ್ತಲ್ಲ? ಅದನ್ನ ಏನಂತ ಹೇಳ್ಬೋದು? ವೀರಗಲ್ಲು ಅಂತ ಹೇಳ್ತಾ ಹೋಗ್ತೀವಿ. ನಾನು ಹೇಳ್ತೀನಿ ವೀರಗಲ್ಲು ಹೌದು, ಅದು ಯಲ್ಲಪ್ಪ ನಾಯಕರ ಅಂತ ನಾನು ಹೇಳ್ತೀನಿ. ಯಾವಾದಾದ್ಮೇಲೆ ಹೇಳ್ಬೋದು? ನೋಡಿ, ಕಲ್ಲನ್ನು ಅಬ್ಸರ್ವ್ ಮಾಡಿ ನೋಡೋಣ, ಕಾಣ್ತಿದ್ಯಾ?
ಅಲ್ವಾ? ಕಾಣ್ತಾ ಇದೆಯಾ ವೀರಗಳು? ಮೊದಲನೇದಾಗಿ ಅಲ್ಲಿರ್ತಕ್ಕಂಥ ವೀರ ವ್ಯಕ್ತಿ ರಾಜ ಅನ್ನೋದಕ್ಕೆ ಆ ಚಿಹ್ನೆ ಇದೆ. ಏನ್ ಚಿಹ್ನೆ ಇದೆ ರಾಜ ಅನ್ನೋದಕ್ಕೆ? ಅಲ್ಲಿರ್ತಕ್ಕಂಥ ವ್ಯಕ್ತಿ ರಾಜನಿಗೆ ಸಹಜವಾಗಿ ಏನ್ ಮಾಡ್ತಾರೆ? ಛತ್ರಿ ಇಡ್ತಾರ, ಛತ್ರಿ ಇಟ್ಕೊಂತಾರ. ಅದನ್ನ ಚಾಮರ ಛತ್ರಿ ಅಂತ ಹೇಳ್ತಾ ಹೋಗ್ತೀವಿ. ನೋಡಿ, ಅದ್ರ ಮೇಲೆ ಛತ್ರಿ ಕಾಣ್ತಾ ಇದೆ, ಕಾಣ್ತಿದ್ಯಲ್ವಾ? ಅಲ್ಲಿ ಛತ್ರಿ ಕಾಣ್ತಾ ಇದೆ. ಅದ್ರ ಜೊತೆಗೆ ಆ ಕುದುರೆಯ ಮುಂದೆ ಒಬ್ಬ ವ್ಯಕ್ತಿ ಕತ್ತಿ ಇಟ್ಕೊಂಡು ಹೋಗ್ತಾ ಇದ್ದಾನೆ. ದಳವಾಯಿಗಳು, ಸೈನಿಕ ಅಂತ ಹೇಳ್ತಾ ಹೋಗ್ತೀವಿ. ಅಲ್ಲಿ ಕಾಣ್ತಾ ಇದೆ ನೋಡಿ, ಒಬ್ಬ ದಳವಾಯಿ ಕತ್ತಿ ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದಾನೆ. ಕುದುರೆ ಮೇಲೆ ರಾಜ ಹತ್ಕೊಂಡಿದ್ದಾನೆ. ಅದರ ಹಿಂದ್ಗಡೆ ಒಬ್ಬ ವ್ಯಕ್ತಿ, ಆ ವ್ಯಕ್ತಿಗೆ ಛತ್ರಿ ಇಟ್ಕೊಂಡಿದ್ದಾನೆ. ಅದರ ಜೊತೆಗೆ ಹಿಂದೆ ಒಬ್ಬ ಸೈನಿಕ ಕಾಣ್ತಾ ಹೋಗ್ತಾನೆ. ಇವನ್ನೆಲ್ಲ ಆಧರಿಸಿ ನಾವು ಇವನೊಬ್ಬ ರಾಜ ಅಂತ ಹೇಳೋದು. ಹಾಗಾಗಿ ಈ
ಸುದ್ದಿ ಕ್ರಾಂತಿ ಡಿಜಿಟಲ್ ವಾಹಿನಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.